Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶನಿವಾರ ನಮಗೆ ತುಂಬ ಶಕ್ತಿ ಇರುವಂಥ ಶುದ್ಧ ಚೈತ್ರ ಪೌರ್ಣಮಿ ಬಂದಿದೆ ಸ್ನೇಹಿತರೆ. ಹನುಮ ಜಯಂತಿ ಕೂಡ ಇದೆ. ಇದರ ಜೊತೆ ಎರಡು ಶಕ್ತಿಗಳು ಕೂಡಿರುವಂಥದ್ದು. ಹನುಮ ಅಂದ್ರೇ ನಮಗೆ ಎಲ್ಲಿಲ್ಲದ ಶಕ್ತಿ, ಶತ್ರುಗಳ ಭಯ ಇದ್ದರೂ ಕೂಡ ನಾವು ಆ ತಂದೆಯನ್ನು ಒಂದು ಸಾರಿ ಪ್ರಾರ್ಥನೆ ಮಾಡಿದ್ರೆ ಸಾಕು, ಎಲ್ಲ ರೀತಿಯ ಒಂದು ಧೈರ್ಯ ಅನ್ನೋದು ಬರುತ್ತೆ. ಈ ದಿನ ತುಂಬ ಸರಳ ವಿಧಾನದಲ್ಲೇ ರಾತ್ರಿ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಯಾವುದೇ ಪೂಜೆ, ಮಂತ್ರ, ವ್ರತ ಏನೂ ಇಲ್ಲದೆ ಸರಳಾತಿ ಸರಳ ವಿಧಾನದಲ್ಲೇ ಪರಿಹಾರ ಶಾಸ್ತ್ರಗಳಲ್ಲಿ ಮಾನವ ಜೀವನಕ್ಕೆ ಬರುವಂಥ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ ನಮ್ಮ ಕಲ್ಲುಪ್ಪಿನ ಪರಿಹಾರ ಅನ್ನೋದೇ ತಿಳಿಸ್ಕೊಟ್ಟಿದ್ದಾರೆ. ಕಲ್ಲುಪ್ಪು ಅನ್ನೋದು ಸಮುದ್ರದ ಗರ್ಭದಲ್ಲಿ ಹುಟ್ಟಿರುವಂಥದ್ದು, ಲಕ್ಷ್ಮೀದೇವಿ ಜೊತೆ ಹುಟ್ಟಿರುವಂಥ ಕಲ್ಲುಪ್ಪಿಗೆ ಅದರದೇ ಆದಂಥ ಒಂದು ಶಕ್ತಿ ಇದೆ. ಈ ದಿನಗಳಲ್ಲಿ ಸಾಕಷ್ಟು ಜನ ನಮ್ಮ ಮಕ್ಕಳು ಸರಿಯಾಗಿ ನಮ್ಮ ಮಾತನ್ನು ಕೇಳ್ತಾ ಇಲ್ಲ ಅಂತಂದ್ಬಿಟ್ಟು ಪೇರೆಂಟ್ಸು ತುಂಬಾ ಕಷ್ಟಪಡ್ತಾ ಇರ್ತಾರೆ ನೋಡಿ. ಅವರು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಮನೆಯಲ್ಲಿ ಗಂಡ ಸರಿಯಾಗಿ ಮಾತು ಕೇಳ್ತಾ ಇರೋದಿಲ್ಲ, ಜಗಳಗಳಾಗ್ತಾ ಇರುತ್ತೆ, ಕಿರಿಕಿರಿ ಆಗ್ತಾ ಇರುತ್ತೆ, ಮನೆಯಿಂದ ಓಡೋಗ್ಬಿಡೋಣ ಅನಿಸುತ್ತೆ, ಅಷ್ಟು ಕಷ್ಟಗಳು ಇರುತ್ತೆ. ಅದು ಹಣಕಾಸಿನ ಸಮಸ್ಯೆ ಆಗಿರಬಹುದು, ಆರೋಗ್ಯ ಸಮಸ್ಯೆ ಆಗಿರಬಹುದು. ಈ ರೀತಿಯ ದಿನಗಳು ಅನ್ನೋದು ಪೌರ್ಣಮಿ ಅಂದರೆ ಅದು ಶುದ್ಧ ಪೌರ್ಣಮಿ, ಚೈತ್ರ ಪೌರ್ಣಮಿ ಬಂದಿದೆ ಅಲ್ವಾ. ನಮಗೆ ಏನೇ ಮಾಡಿಕೊಂಡ್ರೂ ಕೂಡ ಸಂಕಲ್ಪ ಅನ್ನೋದು ಹೊಸದಾಗಿ ಇದ್ದಾಗ ನೆರವೇರುತ್ತೆ ಸ್ನೇಹಿತರೆ. ನಾವು ಮನಸ್ಸಲ್ಲಿ ನಮ್ಮ ಮಕ್ಕಳು, ನಮ್ಮ ಗಂಡ, ಹೆಂಡ್ತಿ, ಮ ಕುಟುಂಬ ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿರಬೇಕು ಅಂತ ನೀವು ಕೇಳ್ಕೊಳ್ಳಿ. ಯಾವುದೇ ಒಂದು ನಿಂತಿರುವ ಕೆಲಸಗಳನ್ನು ಈ ದಿನ ನೀವು ಕೇಳ್ಕೊಂಡು ನೋಡಿ, ಅದರ ಪ್ರಭಾವ ಯಾವ ಥರ ಇರುತ್ತೆ ಅನ್ನೋದು ಕೂಡ ಇಲ್ಲೇ ನಮಗೆ ಗೊತ್ತಾಗ್ಬಿಡುತ್ತೆ ಸ್ನೇಹಿತರೆ. ನಮಗೆ ಇದರಿಂದ ಒಳ್ಳೆ ಪಾಸಿಟಿವ್ ಆಗ್ತಾ ಇದೆ ಅಂದರೂ ಕೂಡ ಅದರ ಶಕ್ತಿ ಯಾವ ಥರ ಇದೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಇದಕ್ಕೆ ನೀವು ಸರಳಾತಿ ಸರಳ ವಿಧಾನದಲ್ಲೇ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮಣ್ಣಿನ ಪಾತ್ರೆ ಅಥವಾ ದೀಪ, ಪ್ಲೇಟು ಏನಾದರೂ ತಗೊಳ್ಳಿ, ಚೆನ್ನಾಗಿ ಇರುವಂಥದ್ದನ್ನು ಒಂದನ್ನು ತಗೊಂಡು ಕಲ್ಲುಪ್ಪನ್ನು ಈ ದಿನ ನೀವು ಮನೆಗೆ ಕೊಂಡ್ಕೊಂಡು ಬನ್ನಿ. ಮನೆಗೆ ಒಂದು ಪ್ಯಾಕೆಟ್ ಕಲ್ಲುಪ್ಪನ್ನು ಕೊಂಡ್ಕೊಂಡು ಬಂದರೆ ಸಾಕು, ಸಾಕ್ಷಾತ್ ಮಹಾಲಕ್ಷ್ಮಿನೇ ನಮ್ಮ ಮನೆಗೆ ಬರ್ತಾಳೆ ಸ್ನೇಹಿತರೆ. ಒಂದು ಇಡಿಯಷ್ಟು ನೀವು ಈ ಕಲ್ಲುಪ್ಪನ್ನು ಈ ಆ ಪ್ಲೇಟಲ್ಲಿ ಹಾಕಬೇಕು. ಹಾಕ್ಬಿಟ್ಟು ದುಡ್ಡಿನ ಅವಶ್ಯಕತೆ ಜಾಸ್ತಿ ಇರುತ್ತೆ ನೋಡಿ. ಪದೇ ಪದೇ ನಾವು ಆರಕ್ಕೆ ಹತ್ತುತ್ತಾ ಇಲ್ಲ, ಮೂರಕ್ಕೆ ಇಳಿತಾ ಇಲ್ಲ, ಏನು ಲೈಫು ನಮ್ಮದು ಅಂತ ಅಂದ್ಕೊಳ್ತೀವಿ. ತುಂಬ ಸ್ಟ್ರಗಲ್ ಮಾಡ್ತಾ ಇರ್ತೀವಿ ಲೈಫಲ್ಲಿ. ಒಂದ್ರ ಮೇಲೆ ಒಂದು ಪೆಟ್ಟು ಅಂತ ಬೀಳ್ತಾನೆ ಇದೆ, ತಡ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಒಂದು ಸಮಸ್ಯೆಯನ್ನು ಬಗೆಹರಿಸ್ಕೊಂಡಿದ್ದೀವಿ ಅಂದರೆ ಒಂದು ಎರಡು ಸಮಸ್ಯೆಗಳು ಅನ್ನೋದು ಬಂದಿರುತ್ತೆ. ಈ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತ ಹೇಳುವಂಥವ್ರು ಈ ರೀತಿ ಏನು ನಾವು ಅಂದುಕೊಂಡ್ರೂ ಕೂಡ ತಗೊಳ್ಳೋದಕ್ಕಾಗ್ತಾ ಇಲ್ಲ, ಮಾಡೋಕ್ಕಾಗ್ತಾ ಇಲ್ಲ ಅಂತ ನಾವು ತುಂಬಾ ಒಂದು ಬೇಸರ ಮಾಡ್ಕೊಂಡಿರ್ತೀವಿ ನೋಡಿ. ಅಂಥ ಸಮಯಗಳಲ್ಲಿ ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಈ ದಿನ ರಾತ್ರಿ ನೀವು ಒಂದು ಎಂಟು ಎಂಟೂವರೆ ಮೇಲೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ.
ಒಂದು ಹನ್ನೊಂದು ರೂಪಾಯಿಯಿಂದ ಪ್ರಾರಂಭ ಮಾಡಬೇಕು ಸ್ನೇಹಿತರೆ. ಇದರ ಶಕ್ತಿ ಯಾವ ಥರ ಇರುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಹನ್ನೊಂದು ರೂಪಾಯಿ ಇಡಿ ಅಥವಾ ನೂರ ಒಂದು, ಐನೂರ ಒಂದು, ಸಾವಿರದ ಒಂದು ಈ ಥರ ಕಲ್ಲುಪ್ಪಿನ ಮೇಲೆ ಇಟ್ಟು ನೀವು ದೇವ್ರ ಮನೆಯಲ್ಲಿ ಇಟ್ಟು ಕೇಳ್ಕೊಳ್ಬೇಕು. ಈ ರೀತಿ ಸಮಸ್ಯೆಗಳಿದೆ ನಮಗೆ ದುಡ್ಡು ಕಾಸಿನ ವಿಚಾರದಲ್ಲಿ, ಅದನ್ನು ಯಾವುದೋ ಒಂದು ನಮಗೆ ದಾರಿ ತೋರ್ಸಮ್ಮ ಅಂತಂದ್ಬಿಟ್ಟು ಕೇಳ್ಕೊಳ್ಬೇಕು. ಮಹಾಲಕ್ಷ್ಮಿಯ ಅನುಗ್ರಹದಿಂದ ಕಲ್ಲುಪ್ಪು ಅಂದರೆ ದೇವಿಗೆ ತುಂಬ ಪ್ರೀತಿಕರ. ಅದರಿಂದ ಮಾಡಿಕೊಳ್ಳುವ ಪರಿಹಾರಗಳು ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಮಾಡಿ ಇಟ್ಕೊಂಡಿರ್ತೀರಲ್ವ, ಅದನ್ನು ನೀವು ದೇವ್ರ ಮನೆಯಲ್ಲಿ ಇಟ್ಟು ಕೇಳ್ಕೊಳ್ಬೇಕು. ಆ ವಸ್ತುಗಳನ್ನು ಮತ್ತೆ ನೀವು ಅದರಲ್ಲಿ ಹನ್ನೊಂದು ರೂಪಾಯಿ ಇಟ್ಟಿರ್ತೀರಲ್ವ, ಅಥವಾ ನೂರ ಒಂದು, ಸಾವಿರದ ಒಂದು ಹೇಳಿದೆ, ಅದು ನಿಮ್ಮ ಶಕ್ತಿಯ ಅನುಸಾರ ಇಟ್ಕೊಂಡಿರ್ತೀರ. ಮಾರನೇ ದಿನ ಅದನ್ನು ತೆಗೆದು ನೀವು ಒಂದು ಪಕ್ಕಕ್ಕೆ ಇಡಬೇಕು. ಕಲ್ಲುಪ್ಪನ್ನು ಹರಿಯುವ ನೀರಿಗೆ ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಬೇಕು. ಈ ಕಾಸನ್ನು ನೀವು ಒಂದು ಕಡೆ ಇಟ್ಕೊಂಡು ಒಡವೆಗಳೇನಾದರೂ ತಗೊಳ್ಳೋದಕ್ಕೆ ಅಥವಾ ವೆಹಿಕಲ್ಸ್ ತಗೊಳ್ಳೋದಕ್ಕೆ, ಏನಾದರೂ ನಿಮ್ಮ ಮನೆಗೆ ನೀವು ಏನೋ ಒಂದಕ್ಕೆ ತುಂಬ ಇಂಪಾರ್ಟೆಂಟ್ ಆಗಿರೋದಕ್ಕೆ ಇನ್ವೆಸ್ಟ್ ಮಾಡ್ತೀರಾ ಅಂದ್ಕೊಳ್ಳಿ, ಅದರ ಜೊತೆ ಈ ದುಡ್ಡನ್ನು ಸೇರಿಸ್ಕೊಳ್ಳಿ. ಬೇಗನೆ ನಿಮಗೆ ಎಲ್ಲ ಕೆಲಸಗಳು ಕೂಡ ಚೆನ್ನಾಗಾಗುತ್ತೆ ಸ್ನೇಹಿತರೆ. ಅದರ ಆ ಕೆಲಸಕ್ಕೆ ಅಂತ ಆ ದುಡ್ಡನ್ನು ನೀವು ಬಳಕೆ ಮಾಡ್ಕೊಳ್ಳಿ. ಇನ್ನೊಂದು ಪರಿಹಾರ, ಕಲ್ಲುಪ್ಪನ್ನು ತಗೊಳ್ಳಿ, ಸಾಸಿವೆ, ಅರಿಶಿಣ, ಕುಂಕುಮ, ಒಂದು ರೂಪಾಯಿ ಕಾಯಿನು ಇಷ್ಟನ್ನು ನೀವು ಒಂದು ಬೌಲಲ್ಲಿ ಹಾಕಿ, ಒಂದು ಪ್ಲೇಟೋ ಬೌಲೋ ಏನಾದರೂ ತಗೊಳ್ಳಿ, ಹಾಕಿ ಹಾಕಿಬಿಟ್ಟು ನಮಗಿರುವ ಸಮಸ್ಯೆಗಳನ್ನು ಬಗೆಹರಿಸಿ, ಆರ್ಥಿಕ ಸಮಸ್ಯೆಗಳು ತುಂಬಾ ಇದೆ ತಾಯಿ ಅಂತ ಕೇಳಿಕೊಂಡು, ಕಲ್ಲುಪ್ಪು ಅನ್ನೋದು ಅಷ್ಟು ಶಕ್ತಿ ಇರುತ್ತೆ. ಅದು ನಮಗೆ ಪೌರ್ಣಮಿಯ ದಿನ ಮಾಡಿಕೊಂಡಾಗ ಎಲ್ಲಿಲ್ಲದ ಶಕ್ತಿಗಳಿರುತ್ತೆ. ಸಾಕಷ್ಟು ಜನಕ್ಕೆ ಇದರ ಬಗ್ಗೆ ಗೊತ್ತಿರುತ್ತೆ, ಆದರೆ ಮಾಡಿಕೊಳ್ಳುವ ಒಂದು ಸಮಯ ಅನ್ನೋದು ಇರೋದಿಲ್ಲ. ಅಂತ ಅವರು ತಪ್ಪದೆ ಒಂದು ಐದು ನಿಮಿಷ ಸಮಯನ ಇಡಿ. ಇದನ್ನೆಲ್ಲ ಮಾಡ್ತೀರಲ್ವ, ಸೀದಾ ತಗೊಂಡೋಗಿ ನಿಮ್ಮ ಬೀರುವ ಕೆಳಗಡೆ ಇಡಬೇಕು ಸ್ನೇಹಿತರೆ. ಇದನ್ನು ಬೀರುವ ಕೆಳಗಡೆ ಇಟ್ಬಿಟ್ಟು ನಿಮ್ಮ ಪಾಡಿಗೆ ನೀವು ಇನ್ನೇನು ರಾತ್ರಿ ಮಲಗ್ತೀವಿ ಅನ್ನುವಾಗ ಮಾಡಿಕೊಂಡು ಇಟ್ಬಿಡಿ. ಮಾರನೇ ದಿನ ನೀವು ಅದನ್ನು ಸೀದಾ ಆ ಒಂದು ರೂಪಿ ತಗೊಂಡು ಒಂದು ಪಕ್ಕದಲ್ಲಿ ಇಟ್ಬಿಟ್ಟು ಯಾವುದಾದ್ರೂ ದೇವಸ್ಥಾನಗಳಿಗೆ ಹೋಗೋವಾಗ ಉಂಡಿಗೆ ಹಾಕಬಹುದು, ಅಥವಾ ಮನೆ ಹತ್ರ ಯಾರಾದರೂ ಬರ್ತಾರಲ್ವ ಅವ್ರಿಗೆ ನೀವು ಕೊಡಬಹುದು ಇದನ್ನು. ಇನ್ನು ಮಿಕ್ಕಿದ್ದೆಲ್ಲ ವಸ್ತುಗಳನ್ನು ಸೀದಾ ತಗೊಂಡೋಗಿ ಹರಿಯುವ ನೀರಿಗೆ ಅಥವಾ ನೀವು ಎಲ್ಲಾದರೂ ಹೊರ್ಗಡೆನೆ ಕರಗಿಸ್ಬಿಟ್ಟು ಇದ್ದೆ ಗಿಡಗಳಿಗೆ ಹಾಕೋದಕ್ಕೆ ಹೋಗ್ಬೇಡಿ, ಬೇರೆ ಕಡೆ ಹಾಕಿದ್ರೆ ಆಯಿತು. ಈ ಥರ ಈ ಕಲ್ಲುಪ್ಪಿನ ಪರಿಹಾರಗಳು ಎರಡು ಮಾಡ್ಕೊಳ್ಳಿ. ಇನ್ನು ಮನೆಯಲ್ಲಿ ಇಷ್ಟೆಲ್ಲ ನೆಗೆಟಿವ್ ಇದೆ, ಇದನ್ನೆಲ್ಲ ಹೇಳ್ಕೊಳ್ಳುತ್ತೆ ಕಲ್ಲುಪ್ಪು ಅನ್ನೋದು. ಮತ್ತೊಂದು ಶಕ್ತಿದಾಯಕವಾದ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ, ಕಲ್ಲುಪ್ಪಿನ ಪರಿಹಾರ ಸ್ನೇಹಿತರೆ. ಕಲ್ಲುಪ್ಪನ್ನು ಒಂದು ಹೊಸದಾಗೆ ತಗೊಂಡು ಬರಬೇಕು ಅಂತ ಏನೂ ಇಲ್ಲ, ನಿಮ್ಮ ಮನೆಯಲ್ಲಿದ್ದರೆ ನೀವು ತಗೊಳ್ಳುವ ಅವಶ್ಯಕತೆ ಇಲ್ಲ. ಆದರೆ ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ತಗೊಂಡ್ರೆ ತುಂಬ ಒಳ್ಳೆಯದು. ಲಕ್ಷ್ಮೀದೇವಿನೇ ಮನೆಗೆ ಬಂದು ಕಾಲಿಟ್ಟಿರುವ ರೀತಿ ನಮಗೆ ಒಂದು ಅನುಭವ ಆಗುತ್ತೆ.
ಮಾಡ್ಕೊಳ್ಳಿ. ಹಾಗೆ ಸುಮಾರು ಜನಕ್ಕೆ ಅದೇ ಒಂದು ಆರೋಗ್ಯ ಸಮಸ್ಯೆ ಇರಬಹುದು, ಹಣಕಾಸಿನ ಸಮಸ್ಯೆ ಇರಬಹುದು, ಅಥವಾ ಮಕ್ಕಳು ಸರಿಯಾಗಿ ಮಾತು ಕೇಳ್ತಾ ಇಲ್ಲ, ವಿದ್ಯಾಭ್ಯಾಸ ಸರಿಯಾಗಿ ಹಚ್ಚುತ್ತಾ ಇಲ್ಲ, ತುಂಬ ಸ್ಥಿತಿವಂತರಾಗಬೇಕು ಅವರು ಕೂಡ ಅಂತ ಬಯಸ್ತಾ ಇರ್ತೀರಲ್ವ, ಅಂಥವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತಾಮ್ರದ ಚೊಂಬಲ್ಲಿ ನೀರನ್ನು ತುಂಬಿಸ್ಕೊಂಡು ಒಂದು ಇಡೀ ಕಲ್ಲುಪ್ಪನ್ನು ಹಾಕಿ ಅದರಲ್ಲಿ ಸ್ವಲ್ಪ ಅರಿಶಿಣವನ್ನು ಹಾಕಿ ಕಾಳು ಮೆಣಸನ್ನು ಏಳು ಹಾಕಬೇಕಾಗುತ್ತೆ. ಏಳು ಹಾಕ್ಬಿಟ್ಟಿದೆ ಕೇಳಿಕೊಂಡು ನಿಮಗೆ ಯಾರ ಅಂದರೆ ನಿಮ್ಮ ಮಕ್ಕಳ ಗಂಡನೋ ಯಾರದೋ ಕಡೆಯಿಂದ ಸಮಸ್ಯೆ ಇರುತ್ತಲ್ವ, ಈ ರೀತಿ ದಾರಿ ತಪ್ಪಿರ್ತಾರಲ್ವ, ಅವ್ರು ಮಲಗುವ ಜಾಗದಲ್ಲಿ ಒಂದು ಅಕ್ಕಪಕ್ಕದಲ್ಲಿ ಕಾಲು ಕೆಳಗಡೆ ಇಡೋದಕ್ಕೆ ಹೋಗ್ಬೇಡಿ, ತಲೆ ಭಾಗದಲ್ಲಿ ಆ ಕಡೆ ಮೇಲೆ ಇಟ್ಟರೆ ಆಯಿತು. ಮಂಚದ ಮೇಲೆ ಮಲ್ಕೊಂಡಿದ್ರೆ ಅವರು ಕೆಳಗಡೆ ಇಟ್ಬಿಡಿ, ತೊಂದರೆ ಇಲ್ಲ. ಮಾರನೇ ದಿನ ತಗೊಂಡೋಗಿ ಗಿಡಗಳ ಕೆಳಗಡೆ ಎಲ್ಲಾದರೂ ದೂರದಲ್ಲಿ ಹಾಕಿ, ತುಳಸಿ ಗಿಡಕ್ಕೊಂದನ್ನು ಬಿಟ್ಟು ಈ ಪರಿಹಾರವನ್ನು ಈ ದಿನ ರಾತ್ರಿ ಮಾಡ್ಕೊಳ್ಳಿ. ಕಲ್ಲುಪ್ಪಿನ ಪರಿಹಾರಗಳು ಎಷ್ಟು ಮಾಡಿಕೊಂಡ್ರೂ ಕೂಡ ಅದರ ಪ್ರಭಾವ ಮಾತ್ರ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಕಲ್ಲುಪ್ಪು ಅನ್ನೋದು ನಿಮಿಷದಲ್ಲೇ ನಮಗೆ ನಿವಾರಣೆ ಮಾಡುವಂಥದ್ದು. ಇನ್ನು ಸಾಕಷ್ಟು ಜನಕ್ಕೆ ದೃಷ್ಟಿಯ ಅಭಾವ ಅನ್ನೋದಿರುತ್ತಲ್ವ, ಅಂತಹವರು ತಗೊಂಡು ನೀವು ಒಂಬತ್ತು ಕಾಳು ಮೆಣಸನ್ನು ತಗೊಳ್ಬೇಕಾಗುತ್ತೆ. ತಗೊಂಡಿದ್ದೆ ಕೇಳಿಕೊಳ್ಳು, ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ನಿಮ್ಮ ಮನೆಯ ಹೊರಗಡೆ ಬಂದು ಒಂದೊಂದು ದಿಕ್ಕಿಗೂ ಒಂದೊಂದನ್ನು ಹಾಕಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ವಾಯುವ್ಯ, ಆಗ್ನೇಯ, ನೈಋತ್ಯ ಅಂತ ಎಂಟು ಕಡೆ ಹಾಕ್ಬಿಟ್ಟಿದ್ದೆ. ನೀವು ಇನ್ನೊಂದನ್ನು ತೆಗೆದುಬಿಟ್ಟು ಕ್ಲೀನಾಗಿ ಮೇಲೆ ಎಸೆದು ಬಿಡಿ ಸ್ನೇಹಿತರೆ. ಈ ಥರ ಹಾಕಿದಾಗ ನೋಡಿ ನಿಮಿಷಗಳಲ್ಲೇ ನಿಮಗೆ ಎಷ್ಟು ಪ್ರಭಾವ ಅನ್ನೋದಿರುತ್ತೆ. ನಿಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲಿ ಹೊರಗಡೆ ಇರಬೇಕು. ಇನ್ನು ಅದು ಏನಾದರೂ ಆಗಲಿ ಅದರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಈ ಥರ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ವೆರಿ ಪವರ್ಫುಲ್ ರಿಸಲ್ಟನ್ನು ಕೊಡುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.